ಸೇರಿರ್ತಕ್ಕಂಥ ಎಲ್ಲ ಭಕ್ತಾಭಿಮಾನಿ ಬಂಧುಗಳೇ, ಹನ್ನೆರಡು ವರ್ಷದ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥ ಈ ಪಾದಯಾತ್ರೆ ಇವತ್ತು ಹನ್ನೆರಡನೇ ವರ್ಷದ ಈ ಪಾದಯಾತ್ರೆಯ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಆಧ್ಯಾತ್ಮಿಕ ಚಿಂತನೆಯನ್ನು ಈ ಪಾದಯಾತ್ರೆಯ ಜೊತೆ ಬೆಸೆಯುವುದಿದ್ದರೆ ಬ್ರಹ್ಮಕಲಶೋತ್ಸವ ನಡೆಸುವಂತಹ ಹನ್ನೆರಡನೇ ವರ್ಷಕ್ಕೆ ಬ್ರಹ್ಮಕಲಶೋತ್ಸವ ನಡೆಸಬೇಕಾದಂತಹ ಸಂದರ್ಭ. ಪ್ರಾಯಶಃ ಜನಸಾಗರವನ್ನು ಕಂಡಾಗ ಜನವೇ ಬ್ರಹ್ಮಕಲಶೋತ್ಸವದ ರೀತಿಯಲ್ಲಿ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಮೂರನೇ ವರ್ಷದಲ್ಲಿ ಪ್ರಥಮವಾಗಿ ನಾನು ಪಾದ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಒಬ್ಬ ಭಕ್ತಾದಿ ಮತ್ತು ಪಾದಯಾತ್ರಿ. ನನಗೆ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು ನಾನು ಡಾಕ್ಟರ್ ಯಶೋವರ್ಮ ಸರ್ ಅವರನ್ನು. ಈ ಪಾದಯಾತ್ರೆಯ ಯೋಜನೆಯ ದೃಷ್ಟಿಯಿಂದ ಯಶೋವರ್ಮ ಸರ್ ಅವರು ಮೂರನೇ ವರ್ಷದ ಸಂದರ್ಭದಲ್ಲಿ ನಮ್ಮ ಲಕ್ಷ್ಮೀ ಗ್ರೂಪ್ನ ಮೋಹನ್ರು, ರಾಜೇಶ್ ಪೈಗಳು, ನಮ್ಮ ಎಲ್ ಎಚ್ ಮಂಜುನಾಥರು ಇವರೆಲ್ಲ ಸೇರಿ ನಮ್ಮ ಪ್ರತಾಪ್ ಸಿಂಹ ನಾಯಕರು, ಶರತ್ ಕೃಷ್ಣ ಪಡವಟ್ನಾಯರು ಎಲ್ಲ ಸೇರಿದಾಗ ನನ್ನನ್ನು ಸಹ ಬ ಬರಬೇಕು, ನೀವು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿ ವಿನಂತಿಯನ್ನು ಮಾಡಿದಾಗ ನೀನು ಬರಬೇಕು, ಇದರಲ್ಲಿ ಚೊಡ್ ತೊಡಗಿಕೊಳ್ಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಾಗ ನನಗೆ ಬಹಳ ಖುಷಿಯಾಗಿತ್ತು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂಥೇಳಿ. ಪ್ರಾಯಶಃ ಅವತ್ತಿನಿಂದ ಇವತ್ತಿನವರೆಗೆ ಒಬ್ಬ ಭಕ್ತನಾಗಿ ಹೇಗೆ ಈ ಪಾದಯಾತ್ರೆಯಲ್ಲಿ ನಾನು ಭಾಗವಹಿಸಲೇಬೇಕು ಅನ್ನುವಂಥ ಅಭಿಮಾನ ಮೂಡಿದೆ ಅಂತ ಹೇಳಿದರೆ, ನಾನು ನಿಜವಾಗ್ಲೂ ಇವತ್ತು ಪಾದಯಾತ್ರೆಯಲ್ಲಿ ಭಾಗವಹಿಸುವಂಥ ಅವಕಾಶ ಇರಲಿಲ್ಲ. ಆದ್ರೂ ನಿನ್ನೆ ರಾತ್ರಿ ನಿದ್ದೆ ಮಾಡದೆ ನಾನು ಹರಿದ್ವಾರದಿಂದ ಇವತ್ತು ಪಾದಯಾತ್ರೆಗೆ ಮುಟ್ಟಲೇಬೇಕು ಅಂತ ಹೇಳಿ ನಿನ್ನೆ ರಾತ್ರಿ ನಿದ್ದೆ ಮಾಡಿದೆ ನಾನು ಇವತ್ತು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದೇನೆ ಅಂತ ಹೇಳಿದರೆ, ಪೂಜ್ಯ ಕಾವಂದ್ರ ಮೇಲಿರ್ತಕ್ಕಂಥ ಪ್ರೀತಿ ಮತ್ತು ಅವರು ಕೊಟ್ಟಿರ್ತಕ್ಕಂಥ ಅವರು ಕೊಡ್ತಕ್ಕಂಥ ಒಂದು ಆ ಪ್ರೀತಿ ಪ್ರಾಯಶಃ ನನಗೆ ತುಂಬ ಜನ, ನಾನು ರಾಜಕಾರಣದಲ್ಲಿರುವ ಕಾರಣಕ್ಕೋಸ್ಕರ ನನಗೆ ವಿಧಾನಸೌಧ ಇರ್ಬೋದು ಅಥವಾ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿ ಜಿಲ್ಲೆಗಳು ತಾಲೂಕುಗಳಿಗೆ ಪ್ರವಾಸ ಮಾಡಿದಾಗ ಅಲ್ಲಿಯ ಜನ ಹೇಳತಕ್ಕಂಥ ಆ ಮಾತುಗಳನ್ನು ಕೇಳಿದಾಗ ನನಗೆ ಧನ್ಯತೆ ಆಗ್ತದೆ. ಏನು ಅಂತ ಹೇಳಿದರೆ, ಪೂಜ್ಯ ಕಾವಂದರ ಆಶೀರ್ವಾದದಲ್ಲಿರ್ತಕ್ಕಂಥ ಒಂದು ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ ನಾನು ಇದೇನಲ್ಲ ಎನ್ನುವಂಥ ಒಂದು ಹೆಮ್ಮೆ ನನಗೆ ಯಾಕೆ ಮೂಡ್ತದೆ ಅಂತ ಹೇಳಿದರೆ, ಪೂಜ್ಯರ ಬಗ್ಗೆ ರಾಜ್ಯವ್ಯಾಪಿಯಾಗಿ ಭಕ್ತರು ಹೇಳತಕ್ಕಂಥ ಮಾತುಗಳನ್ನು ಕೇಳಿದಾಗ ಮತ್ತು ಅಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಅಥವಾ ನಮ್ಮ ದೇವಸ್ಥಾನದ ಪುನರ್ ನಿರ್ಮಾಣದ ಆ ಕಾರ್ಯದ ಮೂಲಕ, ಕೆರೆ ನಿರ್ಮಾಣದ ಕಾರ್ಯಗಳ ಮೂಲಕ ಯಾವುದಾದ್ರೂ ಒಂದು ವಿಷಯವನ್ನು ಹೇಳೇ ಹೇಳ್ತಾರೆ. ಸರ್, ಇದನ್ನು dharmasthala ದ ಪೂಜ್ಯರು ಮಾಡಿರ್ತಕ್ಕಂಥದ್ದು, ಇದು ಪೂಜ್ಯರು ಮಾಡಿರ್ತಕ್ಕಂಥದ್ದು ಎನ್ನುವಂಥದ್ದನ್ನು ಹೇಳಿದಾಗ ನಮಗೆಲ್ಲರಿಗೂ ಹೆಮ್ಮೆ ಆಗ್ತದೆ. ಈ ಆಲ ದೀಪದ ಕೆಳಗೆ ನೆರಳು ಇರುವ ರೀತಿಯಲ್ಲಿ ಪ್ರಾಯಶಃ ನಮ್ಮ ತಾಲೂಕಿನ ಜನ ನಿಜವಾಗ್ಲೂ ಆ ಅಭಿಮಾನದಿಂದ ನಾವು ಹೇಳಬೇಕು ಏನು ಅಂತ ಹೇಳಿದರೆ, ನಮ್ಮ ನಮ್ಮ ತಾಲೂಕಿನಲ್ಲಿ ಈ ಕ್ಷೇತ್ರ ಇದೆ, ನಮ್ಮ ತಾಲೂಕಿನಲ್ಲಿ ಪೂಜ್ಯ ಕಾವಂದರು ಇದ್ದಾರೆ ಎನ್ನುವಂಥದ್ದನ್ನು ನಮ್ಮ ತಾಲೂಕಿನ ಜನ ಶ್ರದ್ಧೆಯಿಂದ ಭಾವನೆಯಿಂದ ಹೇಳತಕ್ಕಂಥ ಆ ಒಂದು ಭಾವನೆಗಳು ಮೂಡಬೇಕು, ಮೂಡಿದೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗದೆ, ಈ ರೀತಿಯ ಪಾದಯಾತ್ರೆ ಪ್ರಾಯಶಃ ಹನ್ನೆರಡು ವರ್ಷಕ್ಕೆ ಮುಟ್ಟಬೇಕಾದ್ರೆ ನಮ್ಮ ಪ್ರಯತ್ನಗಳು, ಮೋಹನ್ರು ರಾಜೇಶ್ ಪೈಗಳು ಯಾವಾಗಲೂ ನನಗೆ ಪಾದಯಾತ್ರೆಗಳು ಶುರುವಾಗೋದಕ್ಕೆ ಒಂದು ಹದಿನೈದು ದಿವಸಕ್ಕಿಂತ ಮುಂಚೆ ದಿನಾ ಫೋನ್ ಹೊಡಿತಾ ಇದ್ರು. ಯಶವರ್ಮ ಸರ್ ಇದ್ದಾಗಂತೂ ನಮಗೆ ಒಂದು ತಿಂಗಳಿಂದ ಇದರ ಬಗ್ಗೆ ಪೂರ್ವಭಾವಿ ಸಭೆಗಳು ಅದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಆದರೆ ಈಗೀಗ ಏನಾಗಿದೆ ಅಂತ ಹೇಳಿದರೆ, ನಿಶ್ ದಿನ ನಿಶ್ಚಯ ಮಾಡಿದರೆ ಸಾಕು, ಒಂದು ತಿಂಗಳು ಕಳೆದ ತಕ್ಷಣ ನಮ್ಮ ಹತ್ರ ಕೇಳ್ತಾರೆ, ನಾನು ಏಪ ಏಪ ಪಾದಯಾತ್ರೆ ಏಪ ಅಂತ. ಅಂದರೆ ಒಂದು ತಿಂಗಳಲ್ಲಿ ಮರೆತು ಹೋಗ್ತದೆ, ಮ ಇನ್ನೊಂದು ವರ್ಷಕ್ಕೆ ನಾವು ಪಾದಯಾತ್ರೆಗೆ ರೆಡಿ ಆಗ್ತಿದ್ದೇವೆ ಎನ್ನುವಂಥ ಮಾನಸಿಕತೆ ಇವತ್ತು ಭಕ್ತರಲ್ಲಿ ಮೂಡಿದೆ ಅಂತ ಹೇಳಿದರೆ, ಆ ಮಟ್ಟಕ್ಕೆ ಆ ಪ್ರಭಾವವನ್ನು ಈ ಪಾದಯಾತ್ರೆ ಬೆಳೆಸಿಕೊಂಡಿದೆ ಎನ್ನುವಂಥದ್ದನ್ನು ಸಹ ನಾನು ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಪೂಜ್ಯ ಕಾವಂದ್ರ ಮಾತೃಶ್ರೀ ಅಮ್ಮನವರ ಆಶೀರ್ವಾದದ ಮೂಲಕ ಏನು ಗ್ರಾಮೋತ್ಥಾನದ ಕನಸಿದೆ, ರಾಷ್ಟ್ರ ನಿರ್ಮಾಣದ ಕನಸಿದೆ, ಅದೇ ಇನ್ನಷ್ಟು ಅವರ ಆಶೀರ್ವಾದ ಈ ತಾಲೂಕು ಈ ರಾಜ್ಯದ ರಾಜ್ಯದಲ್ಲಿ ಮೂಡಿಲಿ. ಆ ಮೂಲಕ ಏನು ಕಟ್ಟಕಡೆಯ ವ್ಯಕ್ತಿಗಳ ಜೀವನಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಪೂಜ್ಯರ ಆ ಕನಸು ಏನಿದೆ ಅದು ಇನ್ನಷ್ಟು ಸಾಕಾರ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ಈ ಒಂದು ಒಟ್ಟುಗೂಡುವಿಕೆ, ಅದರಲ್ಲೂ Belthangady ತಾಲೂಕಿನ ಮ ಜನ ಲಕ್ಷ ದೀಪೋತ್ಸವದ ಈ ಪ್ರಥಮ ದಿನ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಾಗವಹಿಸ್ತಕ್ಕಂಥದ್ದು. ಪ್ರಾಯಶಃ ಇದರ ಹಿಂದೆ ಒಂದು ಶಿತ್ ಶಿಸ್ತಾಗಿ ನಮ್ಮ ಹರ್ಷೇಂದ್ರ ಕುಮಾರ್ ಅವರು ಯಾವಾಗಲೂ ನಮಗೆ ಇದರ ಮಾರ್ಗದರ್ಶಕರಾಗಿ ಇರುವಂಥವರು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.